Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರತ್ಯಂಗಿರಿ ದೇವಿಯ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಶತ್ರುನಾಶಕ್ಕೋಸ್ಕರ, ನಮ್ಮ ವ್ಯಾಪಾರ ಅಭಿವೃದ್ಧಿ ಮತ್ತು ಸಿರಿ ಸಂಪತ್ತು, ನಾವು ಏನೆಲ್ಲ ಒಂದು ಕೆಲಸಗಳನ್ನು ಅಂದ್ಕೊಂಡಿರ್ತೀವಿ ಅದೆಲ್ಲ ಒಂದು ಕಾರ್ಯಸಿದ್ಧಿ ಆಗುತ್ತೆ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಲಾಭಗಳಿದೆ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಪ್ರತ್ಯಂಗಿರಿಯ ದೇವಿಯ ಒಂದು ಶತ್ರುಗಳ ಬಾಧೆ ಅನ್ನುವಂಥದ್ದು ಯಾರಿಗೆಲ್ಲ ಆಗಿದೆಯೋ ಅವರೆಲ್ಲ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ನಿಮಗೆ ಸಕ್ಸಸ್ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳಬಹುದು. ಮತ್ತು ನಿಮ್ಮ ಮನೆಯಲ್ಲಿ ನೆಮ್ಮದಿ ಇಲ್ಲ, ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು, ಜಗಳಗಳಾಗ್ತಾ ಇದೆ ಅಂಥವರು ಸಹ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ನಿಮ್ಮ ಮನೆಗೆ ಸಕಲ ಸೌಭಾಗ್ಯ ಕೂಡ ಬರುತ್ತೆ ಅಂತಲೇ ಹೇಳಬಹುದು. ಯಾರೆಲ್ಲ ಒಂದು ಕೆಲಸದಲ್ಲಿ ಶತ್ರುಗಳು, ನಮಗೆ ಕೆಲಸ ಮಾಡ್ತಾಯಿದ್ರೂ ಕೂಡ ಶತ್ರುಗಳು ಅನ್ನುವಂಥದ್ದು ಉಂಟಾಗ್ತದೆ, ಕೆಲಸದಲ್ಲಿ ನಮಗೆ ಹಿಂಸೆ ಅನ್ನುವಂಥದ್ದು ಆಗ್ತಾಯಿದೆ, ನಾವೇನೇ ಮಾಡಿದ್ರೂ ಸಕ್ಸಸ್ ಅನ್ನುವಂಥದ್ದು ನಮಗೆ ಸಿಗ್ತಾ ಇಲ್ಲ ಅನ್ನುವಂಥವ್ರು ಕೂಡ ಈ ಒಂದು ಮಂತ್ರವನ್ನು ಖಂಡಿತವಾಗ್ಲೂ ಹೇಳ್ಕೊಳ್ಳಿ. ಮತ್ತು ವ್ಯಾಪಾರಕ್ಕೋಸ್ಕರ ಯಾವ ರೀತಿಯಾಗಿ ಹೇಳ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ವ್ಯಾಪಾರಕ್ಕೋಸ್ಕರ ನೀವೇನು ಇನ್ನು ಅಂಗಡಿಯನ್ನು ತೆಗೆಯೋದಕ್ಕೆ ಹೋಗ್ತೀರೋ ಅಂಥ ಒಂದು ಸಂದರ್ಭದಲ್ಲಿ ಪೂರ್ವಮುಖವಾಗಿ ಇಲ್ಲ ಉತ್ತರ ಮುಖವಾಗಿ ನಿಂತ್ಕೊಳ್ಬೇಕು. ನಿಂತ್ಕೊಂಡು ಈ ಒಂದು ಮಂತ್ರವನ್ನು ನೀವು ಉಚ್ಚಾರಣೆಯನ್ನು ಮಾಡಬೇಕು. 16 ಬಾರಿಯಾಗಿ ಹೇಳ್ಕೊಳ್ಬೇಕು. 16 ಬಾರಿ ಈ ಮಂತ್ರವನ್ನು ಹೇಳ್ಕೊಂಡು ತಾಯಿಯ ಪ್ರತ್ಯಂಗಿರಿ ದೇವಿಯಲ್ಲಿ ನೀವು ನಂಬಿಕೆಯನ್ನು ಇಡಬೇಕು. ನಂಬಿಕೆಯನ್ನು ಇಟ್ಟು ಒಂದು ನೀವು ಈ ಒಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬೇಕು. ಆ ರೀತಿ ಮಾಡಿದಾಗ ನಿಮಗೆ ಸಕ್ಸಸ್ ಅನ್ನುವಂಥದ್ದು ತುಂಬ ಚೆನ್ನಾಗಾಗುತ್ತೆ. ವ್ಯಾಪಾರ ವಹಿವಾಟು ಚೆನ್ನಾಗಿ ನಡೆಯುತ್ತೆ ಮತ್ತು ಲಾಭ ಅನ್ನುವಂಥದ್ದು ನಿಮಗೆ ಜಾಸ್ತಿಯಾಗಿ ಬರುತ್ತೆ ಅಂತಲೇ ಹೇಳಬಹುದು. ನಾವೆಲ್ಲೋ ಒಂದು ಕೆಲಸ ಮಾಡ್ತಾಯಿದ್ದೀವಿ, ಆದರೂ ನಮಗೆ ಓನರ್ದು ತುಂಬ ಅಂದರೆ ತುಂಬ ಕಿರಿಕಿರಿ ಆಗ್ತಾಯಿದೆ, ಇಲ್ಲ ಅಂತಂದರೆ ಅಕ್ಕಪಕ್ಕ ಕೆಲಸ ಮಾಡೋರು ಕೂಡ ನಮ್ಮ ಜೊತೆಗೆ ಚೆನ್ನಾಗಿ ಮಾತಾಡ್ತಾ ಇಲ್ಲ, ಮುಂದೆ ಚೆನ್ನಾಗಿ ಮಾತಾಡಿದ್ರು ಹಿಂದೆ ವರ್ತನೆ ಅವ್ರದ್ದು ಚೆನ್ನಾಗಿಲ್ಲ, ನಮಗೆ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀವಿ ಅದಕ್ಕೆ ಇನ್ನೊಬ್ರು ಯಾರೋ ಅದ್ರ ಆಪೋಸಿಟಾಗಿ ನಮಗೆ ಕಾಟವನ್ನು ಕೊಡ್ತಾ ಇದ್ದಾರೆ ಅನ್ನೋವಂಥವ್ರು ಖಂಡಿತವಾಗ್ಲೂ ಈ ಒಂದು ಪ್ರತ್ಯಂಗಿರಿ ದೇವಿಯ ಮಂತ್ರವನ್ನು ಹೇಳ್ಕೊಳ್ಳಿ. ಮತ್ತು ನೀವು ಅಮಾವಾಸ್ಯೆ ಪೌರ್ಣಮಿ ಬಂದರೆ ಊಟ ಮಾಡಿರುವಂಥದ್ದು ಜೀರ್ಣ ಆಗ್ತಾ ಇರೋದಿಲ್ಲ ಅನ್ನೋವಂಥವ್ರು ಕೂಡ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳಿ.
ನೀವು ಯಾವ ರೀತಿ ತಿಳ್ಕೊಳ್ಬೇಕು ಅಂತನ್ನೋದಾದರೆ, ನೀವು ಇವಾಗ ತಿಂದಿರೋವಂಥದ್ದು ಕೆಲವು ಜನಕ್ಕೆ ಊಟ ಅನ್ನುವಂಥದ್ದು ಜೀರ್ಣ ಆಗ್ತಾ ಇರೋದಿಲ್ಲ. ಅವ್ರು ಏನೇ ಮಾಡಿದ್ರು ಕೂಡ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗ್ತಾ ಇರುತ್ತೆ. ಪದೇ ಪದೇ ಹಾಸ್ಪಿಟ್ಲಿಗೆ ಹೋಗುವಂಥ ಒಂದು ಸಂದರ್ಭ ಅವ್ರಿಗೆ ಒದಗಿ ಬರ್ತಾ ಇರುತ್ತೆ. ಅಂಥವರು ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರ. ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ನಂಬಿಕೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯ. ಯಾಕಂತಂದರೆ ನಾವು ನಂಬಿಕೆ ಇಟ್ಟು ಕೆಲಸವನ್ನು ಮಾಡಬೇಕು. ಇದೇನು ಚಿಕ್ಕ ಮಂತ್ರ ಅಲ್ವಾ ಅಂತ ಅನ್ನೋದಕ್ಕೆ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳಿ ನಿಮ್ಮ ಅನಿಸಿಕೆಯನ್ನು ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಬಹುದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾವು ನಮಗೆ ಕಾರ್ಯಸಿದ್ಧಿ ಆಗಬೇಕು. ಏನೇ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರಿ, ಅದು ಕೆಲಸ ಅನ್ನೋದು ಅರ್ಧಕ್ಕೆ ನಿಂತೋಗ್ತಾ ಇರುತ್ತೆ. ಅಂಥವರು ಸಹ ಈ ಒಂದು ಮಂತ್ರವನ್ನು ಹೇಳ್ಕೊಡಿ. ಇದನ್ನು ನೀವು ಕಾರ್ಯಸಿದ್ಧಿ ಸಹ ನಿಮಗೆ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಮಂತ್ರವನ್ನು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬೇಕು, ಸಂಜೆ ಗೋಧೂಳಿ ಸಮಯದಲ್ಲಿ ಹೇಳಬೇಕು. ಬ್ರಾಹ್ಮಿ ಮುಹೂರ್ತಕ್ಕೆ ಅತಿ ಶೀಘ್ರವಾಗಿರುವಂಥ ಫಲಗಳನ್ನು ಕೊಡುವಂಥದ್ದು ಆ ಒಂದು ಟೈಮಿಂಗ್ಸು. ಆ ಟೈಮಿಂಗ್ಸಲ್ಲಿ ನಾವು ಏನೇ ಒಂದು ತಂತ್ರ ಮಂತ್ರವನ್ನು ಹೇಳಿದ್ರು ಕೂಡ ನಮಗೆ ಸಕ್ಸಸ್ ಅನ್ನೋವಂಥದ್ದು ಅತಿ ಬೇಗನೆ ಸಿಗುತ್ತೆ. ಇದಕ್ಕೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡ್ಕೊಳ್ಬೇಕು ಅನ್ನುವಂಥದ್ದು ಏನೂ ಇಲ್ಲ. ಹೆಣ್ಮಕ್ಳು ನಿಮ್ಮ ಒಂದು ಮಂತ್ಲಿ ಪ್ರಾಬ್ಲಮ್ ಇರೋ ಸಂದರ್ಭದಲ್ಲಿ ಹೇಳ್ಕೊಳ್ಬೇಡಿ. ಗಂಡು ಮಕ್ಕಳು ಯಾವಾಗ ಬೇಕಾದರೂ ಹೇಳ್ಬಹುದು. ಆದರೆ ಮಾಂಸವನ್ನು ಊಟ ಮಾಡಿರುವಂಥ ಸಂದರ್ಭದಲ್ಲಿ ಹೇಳ್ಕೊಳ್ಬೇಡಿ. ಯಾಕಂದರೆ ಅದು ಮಂತ್ರದ ಒಂದು ಫಲಿತಾಂಶ ಅನ್ನುವಂಥದ್ದು ಇರೋದಿಲ್ಲ. ಆ ಒಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿದಾಗ ನಿಮಗೆ ದೋಷಗಳು ಅನ್ನುವಂಥದ್ದು ಉಂಟಾಗುತ್ತೆ. ಹಾಗಾಗಿ ಇವಾಗ ತಿಳಿಸಿದ್ದೀನಿ. ನೀವು ಯಾವ ದಿಕ್ಕಲ್ಲಿ ಕೂತ್ಕೊಂಡು ಹೇಳಬೇಕು ಅಂದರೆ, ಪೂರ್ವ ಮತ್ತು ಉತ್ತರಕ್ಕೆ ನೀವು ಹಾಗೆ ಖಾಲಿಯ ನೆಲದ ಮೇಲೆ ಕೂತ್ಕೊಳ್ಬಾರ್ದು. ಒಂದು ಮಣೆಯನ್ನು ಹಾಕೊಳ್ಳಿ, ಇಲ್ಲ ಅಂತಂದರೆ ಒಂದು ಚಿಕ್ಕದಾಗಿರುವಂಥ ಮ್ಯಾಟನ್ನು ಸಹ ನೀವು ಹಾಕ್ಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಈ ಮಂತ್ರ ನಿಮಗೆ ಅತಿ ಶೀಘ್ರವಾಗಿಯೇ ಆಗುವಂಥದ್ದು. ಯಾರಿಗೆಲ್ಲ ಒಂದು ಶತ್ರುಗಳ ಕಾಟ ಅನ್ನುವಂಥದ್ದು ಇದೆಯೋ ಅವರು 11 ಬಾರಿ ಹೇಳ್ಕೊಳ್ಳಿ. ಮಂತ್ರ ನೋಡಿ ಈ ರೀತಿಯಾಗಿದೆ. ಓಂ ಶ್ರೀಂ ಐಂ ಗ್ಲೌಂ ಪ್ರತ್ಯಂಗಿರಿಯೇ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಪ್ರತ್ಯಂಗಿರಿಯೇ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಪ್ರತ್ಯಂಗಿರಿಯೇ ನಮೋ ನಮಃ. ಈ ಒಂದು ಬೀಜಾಕ್ಷರಿ ಮಂತ್ರವನ್ನು ನೀವು ನಾನಿಲ್ಲಿ ನಿಮಗೆ ವಿಡಿಯೋದಲ್ಲಿ 3 ಸಾರಿ ಹೇಳಿ ತಿಳಿಸಿದ್ದೀನಿ. ಯಾಕಂದರೆ ಸಮಯದ ಅಭಾವ ಇದೆ. ನಾನು ಪ್ರತಿ ಸತಿ ಮಂತ್ರನೇ ಹೇಳ್ಕೊಂಡು ಹೋದರೆ ನಿಮಗೆ ತುಂಬ ಬೋರ್ ಆಗುತ್ತೆ. ಹಾಗಾಗಿ ಇಷ್ಟು ಕೆಲಸಗಳಿಗೆ ನಾನೇನು ವಿಡಿಯೋದಲ್ಲಿ ಇವಾಗ ಹೇಳ್ತಾ ಬಂದು ಇಷ್ಟು ಕೆಲಸಕ್ಕೆ ನಿಮಗೆ ಇದು ಒಂದೇ ಮಂತ್ರ ನಿಮಗೆ ರಾಮಬಾಣವಾಗಿ ಕೆಲಸವನ್ನು ಮಾಡುತ್ತೆ. ಅತಿ ಶೀಘ್ರವಾಗಿ ಕೆಲಸ ಅನ್ನೋಂಥದ್ದು ಆಗುತ್ತೆ. ಮತ್ತು ಯಾರಿಗೆಲ್ಲ ಒಂದು ಪ್ರತ್ಯಂಗಿರಿ ದೇವಸ್ಥಾನಗಳು ನೀವಿರೋವಂಥ ಏರಿಯಾದಲ್ಲಿ ಜಾಗದಲ್ಲಿ ಇದೆಯೋ ಅವರು ಅಮಾವಾಸ್ಯೆ ದಿವಸ ಕೆಂಪು ಮೆಣಸಿನಕಾಯನ್ನು ನಿಮ್ಮ ಮನೆಗೆ, ನಿಮ್ಮ ಮಕ್ಕಳಿಗೆ, ದೊಡ್ಡವ್ರಿಗೆ, ಅಂಗಡಿಗೆ ಎಲ್ಲದಕ್ಕೂ ಸಹ ದೃಷ್ಟಿಯನ್ನು ತೆಗೆದುಬಿಟ್ಟು ಆ ಹೋಮದಲ್ಲಿ ಹೋಗಿ ಮೆಣಸಿನಕಾಯಿ ಹಾಕೋದ್ರಿಂದ ಸಹ ನಿಮಗೆ ಶತ್ರುಗಳ ಕಾಟ, ಕಣ್ಣು ದೃಷ್ಟಿ ಮತ್ತು ಮಾಟ ಮಂತ್ರದಂಥ ಸಮಸ್ಯೆಗಳು ನಿಮಗೆ ದೂರವಾಗುತ್ತೆ. ಮತ್ತು ನೀವು ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಬರೆದು ತಿಳಿಸಿ. ಯಾಕಂತಂದರೆ ನಿಮ್ಮ ಕಮೆಂಟ್ಗಳು ನಮಗೆ ನೆಕ್ಸ್ಟು ವೀಡಿಯೋಗಳನ್ನು ಹುಡ್ಕೋದಿಕ್ಕೆ, ಒಂದು ವಿಡಿಯೋನ ಮಾಡಿ ಹಾಕೋದಕ್ಕೆ ನಮಗೆ ಉತ್ತೇಜನ ಅನ್ನುವಂಥದ್ದು ಸಿಗುತ್ತೆ. ನಿಮಗೆ ನಾನು ಏನೇ ಒಂದು ವಿಡಿಯೋನ ಮಾಡಿ ಹಾಕಿದ್ರೂ ಕೂಡ ಅದರಿಂದ ನಿಮಗೆ ಉಪಯೋಗ ಆಗಬೇಕನ್ನೋದೇ ನನ್ನ ಒಂದು ಆಸೆಯ. ನೆಕ್ಸ್ಟು ನಿಮಗೆ ತುಂಬ ಅಂದರೆ ತುಂಬ ಮತ್ತೆ ಪವರ್ಫುಲ್ ಆಗಿರುವಂಥ ಮಂತ್ರ ಮತ್ತು ಒಂದು ಮಾಹಿತಿಯೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಯಾರೂ ಕೂಡ ಮರೆಯೋದಕ್ಕೆ ಹೋಗಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬ ಅಂದರೆ ತುಂಬ ಮುಖ್ಯವಾಗುತ್ತೆ. ಮತ್ತು ಶೇರ್ ಕೂಡ ಮಾಡಿ. ಇಷ್ಟೊತ್ತು ನಾನು ವಿಡಿಯೋ ನನ್ನ ಸ್ನೇಹಿತರಿಗೆ thank you for watching. ನಮಸ್ತೆ.